ಬೆಳಗಾವಿ ಸುದ್ದಿ ಡಾಟ್ ಕಾಮ್ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಾಮಪತ್ರವನ್ನು ಹಿಂದಕ್ಕೆ ಪಡೆಯುವಂತಹ ಕೊನೆಯ ಅವಧಿ, ಕೊನೆಯ ದಿನಾಂಕ ಆಗಿರೋದ್ರಿಂದ ಕೊನೆಯ ದಿನಾಂಕ ಆಗಿರೋದ್ರಿಂದ ಇವತ್ತು ಆ, ಕೊನೆಯ ಗಳಿಗೆವರೆಗೂ ಕೂಡ ಜಿದ್ದಾಜಿದ್ದಿಯ ಕಸರತ್ತು ನಡೆಯಿತು.
ಪೃಥ್ವಿ ಗತಿ ಪಾಪ ಒಬ್ಬನೇ ಹೊಂಟಾನ. ಯಾರು ಇಲ್ಲ ಇಲ್ಲ ಅವ್ನು ಸೋತೇನ್ರಿ. ಅವನ ಜೊತೆ ನಾಲ್ಕೈದು ಮಂದಿ ಬರ್ತಿದ್ರು, ಯಾವ ಬಂದಿಲ್ಲ ನೋಡ್ರಿ ಅಂತ.
ಬಹಳಷ್ಟು ಜನರನ್ನು ಅವಿರೋಧ ಆಯ್ಕೆ ಮಾಡುವಂಥ ಪ್ರಯತ್ನಗಳು ನಡೆದಿವೆ. ಪ್ರಥಮವಾಗಿ ಅದರ್ಸ್ ವಿಭಾಗದಿಂದ ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರಾಗಿ ಆ, ಚನ್ನರಾಜ್ ಹಟ್ಟಿಹೊಳಿ ಅವರು ಇವತ್ತು ಅವಿರೋಧವಾಗಿ ಆಯ್ಕೆಯಾದರು. ನಂತರ ಅಚ್ಚರಿಯ ಬೆಳವಣಿಗೆಯಂತೆ ರಾಜು ಕಾಗೆ ಅವರು ಕೂಡ ರಾಜು ಕಾಗೆ ಅವರು ಕೂಡ ಆ, ಅವಿರೋಧವಾಗಿ ಆಯ್ಕೆಯಾದರು.
ಏನ್ ಮಾಡಿದಂತ್ರಿ?
ನಂತರ ಅಶೋಕ್ ಪಟ್ಟಣ್ ಅವರು ಕೂಡ ನಾಮಪತ್ರವನ್ನು ಹಿಂದಕ್ಕೆ ಪಡೆದರು. ಈ ರೀತಿಯ ಬೆಳವಣಿಗೆಗಳು ಇವತ್ತು ನಡೆದವು. ಒಟ್ಟು ಹದಿನಾರು ಸ್ಥಾನಗಳ ಪೈಕಿ ಏನಂತಂದ್ರೆ ಒಂಬತ್ತು ಸ್ಥಾನಗಳನ್ನು ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇವತ್ತು ಆ, ಏಳು ಸ್ಥ- ಏಳು ತಾಲೂಕುಗಳಲ್ಲಿ ಚುನಾವಣೆ ನಡೆಯುವಂತಹ ಆ, ಪರಿಸ್ಥಿತಿ ಈಗ ಎದುರಾಗಿದೆ. ಈಗ ನೋಡಿ, ಸಂಕಮ್ ಹೋಟೆಲ್ನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಮತ್ತು ಅಣ್ಣಾ ಸಾಹೇಬ್ ಜೊಲ್ಲೆ, ಶಶಿಕಲಾ ಜೊಲ್ಲೆ ತಾವು ನೋಡ್ತಾ ಇರ್ಬೋದು. ಇದು ಬೆಳಗಾವಿಯ ಆ, welcome ಹೋಟೆಲ್ನಲ್ಲಿ, ಈ ಖಾಸಗಿ ಪಂಚತಾರಾ ಹೋಟೆಲ್ನಲ್ಲಿ ಈ- ಆಮೇಲೆ ಹುಕ್ಕೇರಿ ಅಭ್ಯರ್ಥಿಯಾಗಿರ್ತಕ್ಕಂತಹ ರಾಜೇಂದ್ರ ಪಾಟೀಲ್ ಅವರು ನಿಪ್ಪಾಣಿ ಮತ್ತು Hukkeri P K P S ಡೆಲಿಗೇಟ್ಸ್ಗಳ ಒಂದು ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ತಮ್ಮ ಸ್ಥಾನವನ್ನ ಗಟ್ಟಿ ಮಾಡಿದಗೋಸ್ಕರ, ತಮ್ಮ ಸ್ಥಾನವನ್ನ ಭದ್ರಪಡಿಸುವ ಪಡಿಸುವಗೋಸ್ಕರ ಇವತ್ತು ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ನಿಪ್ಪಾಣಿ ಮತ್ತು ಹುಕ್ಕೇರಿ ತಾಲೂಕಿನ ಏನು ಪಿ ಕೆ ಪಿ ಎಸ್ ಡೆಲಿಗೇಟ್ಸ್ಗಳಿದ್ದಾರೆ ಅವರ ಜೊತೆ ಆ, ಸಭೆಯನ್ನ ಮಾಡ್ತಾ ಇದ್ದಾರೆ. ಈ ರೀತಿಯ ಬೆಳವಣಿಗೆಗಳು ಇವತ್ತು ನಡೀತಾ ಇದ್ದಾವೆ. ತಾವು ನೋಡ್ತಾ ಇರೋ ದೃಶ್ಯಗಳು ನೋಡಿ, ಶಶಿಕಲಾ ಜೊಲ್ಲೆ, ಅಣ್ಣಾ ಸಾಹೇಬ್ ಜೊಲ್ಲೆ, ಸತೀಶ್ ಜಾರಕಿಹೊಳಿ, ಶ್ಯಾಮ್ ಘಾಟ್ಗೆ, ಆ, ಚಿಂಗಳೆ, ಈ ರೀತಿ ಅನೇಕ ಘಟಾನುಘಟಿ ನಾಯಕರು ಕೂಡಿಕೊಂಡು ಈಗ ಆ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಬೆನ್ನಿಗೆ ನಿಂತಿದ್ದಾರೆ. ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನ ಗೆಲ್ಲಿ ಗೆಲ್ಲಿಸಲು ಈಗ ಸತೀಶ್ ಜ- ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಸಂಕಮ್ ಹೋಟೆಲ್ನಲ್ಲಿ ಏನಂತಂದ್ರೆ welcome ಸಾರಿ welcome ಹೋಟೆಲ್ನಲ್ಲಿ ಆ, ಈಗ ಸಭೆ ನಡೀತಾ ಇದೆ. ಇನ್ನೊಂದು ಹೇಳ್ಬೇಕಂತಂದ್ರೆ ಈಗ ಒಟ್ಟು ಹದಿನಾರು ಸ್ಥಾನಗಳ ಪೈಕಿ ಒಂಬತ್ತು ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಆ, ಜಾರಕಿಹೊಳಿ ಟೀಮಿನ ಏಳು ಜನ ನಿರ್ದೇಶಕರು ಸ್ಥಾನ ಏಳು ಜನ ನಿರ್ದೇಶಕರು ಅವಿರೋಧ ಆಯ್ಕಿದ್ದಾರೆ ಆಯ್ಕೆಯಾಗಿದ್ದಾರೆ. ಇನ್ನುಳಿದ ಏಳು ಸ್ಥಾನಗಳಿಗೆ ಅಕ್ಟೋಬರ್ ಹತ್ತೊಂಬತ್ತರಂದು ಚುನಾವಣೆ ನಡೆಯಲಿದೆ. ಬೆಳಗಾವಿ ತಾಲೂಕಿನಿಂದ ರಾಹುಲ್ ಜಾರಕಿಹೊಳಿ ಅವಿರೋಧ ಆಯ್ಕೆಯಾಗಿದ್ದಾರೆ. ಗೋಕಾಕ್ನಿಂದ ಅಮರನಾಥ್ ಜಾರಕಿಹೊಳಿ, ಯರಗಟ್ಟಿಯಿಂದ ವಿಶ್ವಾಸ್ ವೈದ್ಯ, ಸವದತ್ತಿಯಿಂದ ವಿರೂಪಾಕ್ಷ ಮಾಮಾನಿ, ಖಾನಾಪುರದಿಂದ ಅರವಿಂದ್ ಪಾಟೀಲ್, ಮೂಡಲಗಿಯಿಂದ ನೀಲಕಂಠ ಕಪ್ಪಲ್ಗುದ್ದಿ, ಕಾಗವಾಡದಿಂದ ರಾಜು ಕಾಗೆ, ಚಿಕ್ಕೋಡಿಯಿಂದ ಶಾಸಕರಾಗಿರುವಂತಹ ಗಣೇಶ್ ಹುಕ್ಕೇರಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇತರೆ ಕ್ಷೇತ್ರದಿಂದ ಎಂಎಲ್ಸಿ ಚನ್ನರಾಜ್ ಹಟ್ಟಿಹೊಳಿ ಅವರು ಆಯ್ಕೆಯಾಗಿದ್ದಾರೆ. ಏಳು ತಾಲೂಕಿನ ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆ ಆ, ಅಕ್ಟೋಬರ್ ಹತ್ತೊಂಬತ್ತರಂದು ನಡೆಯಲಿದೆ. ಅದೇ ದಿನ ಫಲಿತಾಂಶ ಕೂಡ ಹೊರಬರಲಿದೆ. ರಾಮದುರ್ಗ ತಾಲೂಕಿನಲ್ಲಿ ಶ್ರೀಕಾಂತ್ ಢವನ್ ಮತ್ತು ವರ್ಸಸ್ ಮಲ್ಲಪ್ಪ ಯಾದವಾಡ್ ನಡುವೆ ಫೈಟ್ ನಡೆಯಲಿದೆ. ಅಥಣಿಯಲ್ಲಿ ಶಾಸಕ ಲಕ್ಷ್ಮಣ್ ಸವದಿ ಮತ್ತು ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ ಅವರ ನಡುವೆ ಫೈಟ್ ನಡೆಯಲಿದೆ. ಬೈಲಹೊಂಗಲ್ನಲ್ಲಿ ಮಾಜಿ ಶಾಸಕರಾದಂತಹ ಮಾಂತೇಶ್ ದೊಡ್ಡಗೌಡರು ಮತ್ತು ವಿ ಐ ಪಾಟೀಲ್ರ ನಡುವೆ ಫೈಟ್ ನಡೆಯಲಿದೆ. ಜೊತೆಗೆ ಆ, ಕಿತ್ತೂರಿನಲ್ಲಿ ಆ, ವಿಕ್ರಮ್ ಇನಾಮದಾರ್ ಮತ್ತು ನಾನಾ ಸಾಹೇಬ್ ಪಾಟೀಲ್ ಅವರ ಆ, ನಡುವೆ ಫೈಟ್ ನಡೆಯಲಿದೆ. ಹುಕ್ಕೇರಿಯಲ್ಲಿ ಸಂಸದರಾಗಿರುವ ಮಾಜಿ ಸಂಸದರಾಗಿರುವಂಥ ರಮೇಶ್ ಕತ್ತಿ ಮತ್ತು ರಾಜೇಂದ್ರ ಪಾಟೀಲ್ ಅವರ ನಡುವೆ ಫೈಟ್ ನಡೆಯಲಿದೆ. ನಿಪ್ಪಾಣಿಯಿಂದ ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಉತ್ತಮ್ ಪಾಟೀಲ್ನಿಂದ ನಡುವೆ ಫೈಟ್ ನಡೆಯಲಿದೆ. ರಾಯಬಾಗದಲ್ಲಿ ಅಪ್ಪಾ ಸಾಹೇಬ್ ಕುಲಗಡೆ ವರ್ಸಸ್ ಬಸಗೌಡ ಅಸಂಗಿ ನಡುವೆ ಫೈಟ್ ನಡೆಯಲಿದೆ. ಈ ರೀತಿಯ ಚಿತ್ರಣ ಇವತ್ತು ಹೊರಬಿದ್ದಿದೆ. ಒಟ್ಟು ಏಳು ತಾಲೂಕುಗಳಲ್ಲಿ ಆ, ಅಕ್ಟೋಬರ್ ಹತ್ತೊಂಬತ್ತರಂದು ಮತದಾನ ನಡೆಯಲಿದೆ. ಆ, ಈಗ ಪ್ರತಿಷ್ಠೆಯ ಕ್ಷೇತ್ರಗಳಂತಂದ್ರೆ ಹುಕ್ಕೇರಿ ಮತ್ತು ನಿಪ್ಪಾಣಿ. ಹುಕ್ಕೇರಿ ಮತ್ತು ನಿಪ್ಪಾಣಿಯಲ್ಲಿ ಜಿದ್ದಾಜಿದ್ದಿಯ ಘಟಾನುಘಟಿಗಳ ನಡುವೆ ಫೈಟ್ ನಡೀತಾ ಇದೆ. ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನು ಗೆಲ್ಲಿಸುಗೋಸ್ಕರ ಗೆಲ್ಲಿಸಲು ಈಗ ಸತೀಶ್ ಜಾರಕಿಹೊಳಿ ಅವರೇ ಕೂಡ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಆ, ಅಣ್ಣಾ ಸಾಹೇಬ್ ಜೊಲ್ಲೆ ಒಡೆತನದ welcome ಹೋಟೆಲ್ನಲ್ಲಿ ಈಗ ಮೀಟಿಂಗ್ ನಡೀತಾ ಇದೆ. ಹುಕ್ಕೇರಿ ಮತ್ತು ನಿಪ್ಪಾಣಿ ಎರಡೂ ತಾಲೂಕುಗಳ ಪಿ ಕೆ ಪಿ ಎಸ್ ಡೆಲಿಗೇಟ್ಸ್ಗಳ ಜೊತೆ ಸಚಿವ ಸತೀಶ್ ಜಾರಕಿಹೊಳಿ ಅವರು ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಬೆಳಗಾವಿ ಸುದ್ದಿ ಡಾಟ್ ಕಾಮ್. ಇದು ನಿಮ್ಮ ಸುದ್ದಿ ಡಾಟ್ ಕಾಮ್. ನಮಸ್ಕಾರ.